ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆಯೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಲೈಕ್ ಮಾಡೋದ್ರ ಮೂಲಕ ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದು ಸಹಿತ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡಿ ಅಂತ ಕೇಳಿಕೊಂಡು ಒಂದು ವರದಿ ಇದೀಗ ತಾನೇ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ಏನಂತಂದರೆ, ರಾಜ್ಯದಲ್ಲಿ ತಮಗೆಲ್ಲ ತಿಳಿದ ಹಾಗೆ ಸುಮಾರು ಹದಿನೇಳು ವರ್ಷದಿಂದ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಗೌರವಧನದ ಆಧಾರದ ಮೇಲೆ ಕನಿಷ್ಠ ಏಳುನೂರ ಐವತ್ತು ರೂಪಾಯಿಯಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮತ್ತು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಹದಿನೆಂಟು ನೂರು ರೂಪಾಯಿಯಲ್ಲಿ ಗೌರವಧನದಲ್ಲಿ ದುಡಿತಾ ಬರ್ತಾ ಇದ್ದ ಕಾರ್ಯಕರ್ತರು ಇವತ್ತು ಸ್ವಲ್ಪ ಮಟ್ಟಿಗೆ ಏನದ ಒಂದು ಗ ತಾಲೂಕು ಮಟ್ಟದ ಕಾರ್ಯಕರ್ತರಿಗೆ ಹದಿನಾರು ಸಾವಿರ ಮತ್ತು ಗ್ರಾಮ ಪಂಚಾಯತಿಲಿರ್ತಕ್ಕಂಥ we are ಡಬ್ಲ್ಯೂಗಳಿಗೆ ಹತ್ತು ಸಾವಿರ ಗೌರವಧನದವರೆಗೆ ಹಂತ ಹಂತವಾಗಿ ಬಂದು ನಿಂತಂಥ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ ಚಾನಲ್ ಬಳಗ ಒಂದು ವರದಿ ರಾಜ್ಯ ಸರ್ಕಾರಕ್ಕೆ ತಿಳಿಸ್ತಾ ಇದೆ. ಅದೇನಂತಂದರೆ, ಕರ್ನಾಟಕ ಅಂದರೆ ರಾಜ್ಯ ವಿಶೇಷ ಚೇತನರ ನಗರ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿಯವರು ಈಗಾಗಲೇ ನಾವು ವರದಿ ಮಾಡಿದ ಹಾಗೆ ಸುಮಾರು ವರದಿಗಳು ನಾವು ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಬಗ್ಗೆ ಕಾಳಜಿ ವಹಿಸಿ, ಮುತುವರ್ಜಿ ವಹಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಫೌಜಿಯಾ ಅವರು, you are W ಕೆಲಸ ಮಾಡ್ತಕ್ಕಂಥ ಫೌಜಿಯಾ ಅವರು ಮತ್ತು ರವಿ ಚಂಡಿ ಅವರು ಮತ್ತು ಪಿ ವಿ ಸುನೀಲ್ ಅವರು, ಈಗೆಲ್ಲ ಕಾರ್ಯಕರ್ತರು ಸ್ವಂತ ಬಲದಿಂದ, ಸ್ವಂತ ಪ್ರಯತ್ನದಿಂದ, ಸ್ವ ಸ್ವಂತ ಖರ್ಚಿನಿಂದ ತಮ್ಮ ಸ್ವಂತ ದುಡಿದ ಹಣದಲ್ಲಿ ಖರ್ಚು ಮಾಡ್ತಾ ಶ್ರಮಪಟ್ಟು ಈ ಸಮುದಾಯಕ್ಕೆ ಏನಾದರೂ ಮಾಡಬೇಕು ಅಂತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಒಂದು ಫೌಜಿಯಾ ಅವರು ಜೊತೆಗೆ ಕ ರಾಜ್ಯ ವಿಶೇಷಚೇತನರ ಮತ್ತು ನಗರ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ನಾಯಕ್ ಸುಳ್ಯ ಅವರು ಸಹಿತ ಒಂದು ವರದಿ ನಮಗೆ ಹಂಚಿಕೊಂಡಿದ್ದಾರೆ. ಆ ವರದಿ ತಮಗೆ ಅರ್ಪಿಸುತ್ತಾ ಈ ವರದಿಯಲ್ಲಿ ಏನಿದೆ ಅನ್ನೋದನ್ನು ನಾವಿನ್ನು ಎಲ್ಲ ಗಮನಿಸೋಣ ಬನ್ನಿ.
ಶ್ರೀ ಕುಮಾರಿ ಭಾಗೀರಥಿ ಮುರುಳ್ಯ ಇವರು ಮಾನ್ಯ ಶಾಸಕರು, ಸುಳ್ಯ ವಿಧಾನಸಭಾ ಕ್ಷೇತ್ರ. ಇವರು ಭೇಟಿಯಾಗಿ ಇವರಿಗೆ ಏನು ಮನವಿ ಪತ್ರ ಕೊಟ್ಟಿದ್ದಾರೆ ಅಂತಂದರೆ, M R W, V R W, U R W ಅವರಿಗೆ ಕನಿಷ್ಠ ವೇತನ ಮಾಡಲು ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚಿಸುವ ಬಗ್ಗೆ, ಅಂದರೆ ಈಗಾಗಲೇ ನಿಗದಿತ ನಿಗದಿತ ನಿಗದಿಯಾದಂತೆ, ಅಂದ್ರೆ ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗುವ ನಿಗದಿಯಾದಂತೆ ಆ ಅಧಿವೇಶನದಲ್ಲಿ ಚರ್ಚಿಸುವ ಬಗ್ಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಆ ಮನವಿಯಲ್ಲಿ ಏನೇನು ಹೇಳಿಕೊಂಡಿದ್ದಾರೆ ಕೇಳೋಣ ಬನ್ನಿ. ನಾವು ಕಳೆದ ಹದಿನೇಳು ವರ್ಷಗಳಿಂದ ವಿಕಲಚೇತನರ ಇಲಾಖೆಯಡಿ M R W, V R W, U R W ಆಗಿ ತಾಲೂಕು, ನಗರ, ಗ್ರಾಮ ಪಂಚಾಯಿತಿಗಳಲ್ಲಿ ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ವಿಕಲಚೇತನರ ಮನೆ ಬಾಗಿಲಿಗೆ ತಲುಪಿಸುತ್ತಿದ್ದು ಮತ್ತು ಈಗಾಗಲೇ ಈ ಹಾಜರಾತಿ ಬಂದಿದ್ದು, ನಾವೆಲ್ಲ ಬೆಳಗ್ಗೆಯಿಂದ ಸಂಜೆಯವರೆಗೆ ಪಂಚಾಯಿತಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ಪ್ರಸ್ತುತ ನಮಗೆ ಸರ್ಕಾರ ನೀಡುತ್ತಿರುವ ಗೌರವಧನ ತುಂಬ ಕಡಿಮೆ ಅದು ಇದ್ದು, ಮತ್ತು ಈಗ ಅಂದ್ರೇನು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥವರಿಗೆ ಹ ಹದಿನಾರು ಸಾವಿರ ಆಗಿದೆ. ಈಗ ಪಂಚಾಯಿತಿ ಲೆವೆಲ್ ಇರೋರಿಗೆ ಹತ್ತು ಸಾವಿರ ಆಗಿದೆ. ಇವತ್ತಿನ ಬೆಲೆ ಬೆಲೆ ಏರಿಕೆಯಿಂದಾಗಿ ನಮ್ಮ ಕುಟುಂಬ ಸಾಗಿಸುವುದು ನಮಗೆ ತುಂಬ ಕಷ್ಟಕರವಾಗಿದ್ದು, ಈ ಗೌರವಧನದಿಂದ ಬಾಕಿ ನಮ್ಮ ಕರ್ತವ್ಯಗಳನ್ನು ಮಾಡಲು ನಮಗೆ ತುಂಬ ಕಷ್ಟವಾಗುತ್ತಿದ್ದು, ನಮಗೆ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾರರ ವಿಕಲಚೇತನರ ಆ್ಯಕ್ಟಿ ಆ್ಯಕ್ಟ್ನಂತೆ ಕಷ್ಟ ಕನಿಷ್ಠ ವೇತನ ನೀಡಲು ವಿಧಾನಸಭೆಯ ಅಧಿವೇಶನದಲ್ಲಿ ತಾವು ಮುಖ್ಯಮಂತ್ರಿಗಳ ಜೊತೆ ಹಾಗೂ ಸರ್ಕಾರದ ಜೊತೆ ಜೊತೆ ಚರ್ಚೆ ಚರ್ಚಿಸಿ ದಯವಿಟ್ಟು ಕನಿಷ್ಠ ವೇತನ ಮಾಡಿಸಿಕೊಡಬೇಕೆಂದು ಈ ಮೂಲಕ ವಿನಂತಿಸಿಕೊಂಡಿದ್ದಾರೆ. ಅವರು ವಿನಂತಿಸಿಕೊಂಡಿದ್ದು ಯಾವಾಗಂದರೆ ಇವತ್ತು ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಶಾಸಕರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ಮನವಿ ಪತ್ರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ರಾಜ್ಯದ ಎಲ್ಲ ಎಮ್ ಆರ್ ಡಬ್ಲ್ಯೂರಿಗೆ ಕನಿಷ್ಠ ವೇತನ ಆಗಬೇಕು, ಅವ್ರಿಗೆ ಕ ಜಾರಿ ಆಗಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಎಮ್ ಎಲ್ ಎ ಭಾಗೀರಥಿ ಅಕ್ಕರವರಿಗೆ ಮನವಿ ನೀಡಿದೆವು. ಈ ವೇಳೆ ಸುಳ್ಯ ಎಮ್ ಆರ್ ಡಬ್ಲ್ಯೂ ಆದಂಥ ಚಂದ್ರಶೇಖರ್ ಮತ್ತು ಸಲಹೆಗಾರರು Praveen Nayak Sullia U R W ರಾಜ್ಯಾಧ್ಯಕ್ಷರು ಮತ್ತು ತಿರುಮಲೇಶ್ವರ ರಾಜ್ಯ we are W ರಾಜ್ಯ ಕಾರ್ಯದರ್ಶಿಯವರು ಹಾಜರಿದ್ದು ಈ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈಗ ವಿಶೇಷ ಚೇತನರ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಕನಿಷ್ಠ ವೇತನ ಆಗಬೇಕು ಅನ್ನೋ ವಿಚಾರ ಸುಮಾರು ದಿನಗಳಿಂದ ಪ್ರಯತ್ನ ನಡೀತಾನೆ ಇದೆ. ಆ ಆ ವಿಚಾರವಾಗಿ ಕೆಲವೊಂದು ಕಾರ್ಯಕರ್ತರು ವೈಯಕ್ತಿಕವಾಗಿ ಖರ್ಚು ವೆಚ್ಚ ಮಾಡಿ ತಮ್ಮ ದುಡಿದ ಹಣ ಪ್ರ ಶ್ರಮದಿಂದ ಪ್ರಾಮಾಣಿಕವಾಗಿ ದುಡಿದ ಹಣದಲ್ಲಿ ಎಲ್ಲ ಕಾರ್ಯಕರ್ತರಿಗೆ, ಅದು ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಶ್ರೀಮತಿ ಫೌಜಿಯಾ ಇವರು you are W Dakshina Kannada ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಇವರು ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವ್ರ ಜೊತೆಗೆ ರವಿ ಚಂಡಿಯವರು, ಇವರು ಬೆಂಗಳೂರಿನ ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಶಿರಾಡಿ we are W ಆದಂಥ ಪಿ ವಿ ಸುನಿಲ್ ಅವರು, ಇವರು ಸಹಿತ ಇವರ ಜೊತೆಗೆ ಇವ್ರ ತಂದೆಯವರು ಅಂದರೆ ಫೌಜಿಯಾ ಅವರ ತಂದೆಯವರು ಸ್ವಂತ ಅವರು ಶ್ರಮಪಟ್ಟು ಎಲ್ಲರನ್ನ ಕರೆದುಕೊಂಡು ಸುಮಾರು ರಾಜಕೀಯ ವ್ಯಕ್ತಿಗಳನ್ನು ಸಂಪರ್ಕ ಮಾಡಿದ್ದಾರೆ, ಸುಮಾರು ಶಾಸಕರನ್ನು ಸಂಪರ್ಕ ಮಾಡಿದ್ದಾರೆ. ಹಾಗೆಯೇ ಸಹಿತ ಈ ಪ್ರವೀಣ್ ನಾಯಕ್ ಸುಳ್ಯ ಅವರು ಸಹಿತ ತಾವು ಸಹಿತ ನಮ್ಮ ಜನರಿಗೆ ಒಳ್ಳೆಯದಾಗಲಿ, ಈ ಈ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಅವರು ಸಹಿತ ಈ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಈ ಪ್ರಯತ್ನದ ಫಲವಾಗಿ ಇಂದು ಅವರು ಮಾನ್ಯ ಶಾಸಕರನ್ನು ಭೇಟಿಯಾಗಿ ಮುಂದಿನ ದಿನ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಅಂದ್ರೆ ಅಧಿವೇಶನದಲ್ಲಿ ಈ ಕಾರ್ಯಕರ್ತರ ಬಗ್ಗೆ ಪ್ರಸ್ತಾಪ ಮಾಡಿ ನಮ್ಮ ಬಗ್ಗೆ ಕನಿಷ್ಠ ವೇತನಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತಕ್ಕಂಥ ವಿಚಾರ ಹೇಳಿ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಮೊದಲು ಈ ಮಾನ್ಯ ಭಾಗೀರಥಿ ಮುರಳ್ಯ ಮೇಡಮ್ ಅವರು ಈ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಸುಮಾರು ಬಾರಿ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ಬಗ್ಗೆ ಕಾಳಜಿ ವಹಿಸಿ, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಕಾಳಜಿ ವಹಿಸಿ ಅನೇಕ ವಿಚಾರಗಳನ್ನು ಎತ್ತಿದ್ದಾರೆ. ಮತ್ತು ಇದ್ರ ಜೊತೆಗೆ ಈ ಮೊದಲು ಶ್ರೀವತ್ಸ ಸರ್ ಅವರು, ಡಾ ಸುರೇಶ್ ಸರ್ ಅವರು, ಶಾಸಕರಾದಂಥ ಸುರೇಶ್ ಸರ್ ಅವರು ಮತ್ತು ಇನ್ನೂ ಹತ್ತು ಹಲವಾರು ಶಾಸಕರು ಸಹಿತ ಪ್ರಸ್ತಾಪ ಮಾಡಿದ್ದಾರೆ. ಮುಂದಿನ ಅಧಿವೇಶನ ಈಗೇನು ಬೆಳಗಾವಿ ಅಧಿವೇಶನದಲ್ಲಿ ಒಳ್ಳೆಯ ವಿಚಾರ ಇದೆ. ಎಲ್ಲರ ಬಗ್ಗೆಯೂ ಎಲ್ಲರಿಗೂ ಭೇಟಿಯಾಗಿ ಸುಮಾರು ಶಾಸಕರನ್ನು ಭೇಟಿಯಾಗಿ ಸಚಿವರನ್ನು ಭೇಟಿಯಾಗಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥ ಮನವಿ ಪತ್ರಗಳು ಬಹು ಸಂಖ್ಯೆಯಲ್ಲಿ ಒತ್ತಾಯ ಬರ್ತಾಯಿದೆ. ಆ ಒತ್ತಾಯದ ಮೇ ಪ್ರತಿಫಲವಾಗಿ ಈ ಬಾರಿ ಅಧಿವೇಶನದಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಧ್ವನಿ ಎತ್ತಬಹುದು ಅಂತಕ್ಕಂಥ ಆಶೆ ಆಶಾಭಾವನೆಯಿಂದ ರಾಜ್ಯದ ಸುಮಾರು ಆರೂವರೆ ಸಾವಿರ ಕಾರ್ಯಕರ್ತರು ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಈ ಎಲ್ಲರ ಭರವಸೆಯನ್ನು ಈಡೇರಲಿ ಅಂತಕ್ಕಂಥ ವಿಚಾರ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಹಾರೈಸಿ, ಅಂದರೆ ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಮುಂದಿನ ದಿನ ಭವಿಷ್ಯ ನಿರ್ಮಾಣ ಆಗಲಿ, ಕನಿಷ್ಠ ವೇತನ ಜಾರಿಯಾಗಲಿ ಅಂತಕ್ಕಂಥ ವಿಚಾರದಿಂದ ಅವರೆಲ್ಲ ನನ್ನ ಶುಭ ಕೋರಿ ಅವರಿಗೆಲ್ಲನೂ ಒಳ್ಳೆಯದು ಬಯಸಿ ನಮ್ಮ ಚಾನಲ್ ಬಳಗದಿಂದ ಸಹಿತ ಅವರಿಗೆ ಶುಭಾಶಯನ್ನು ಕೋರಿ, ಅಂದರೆ ಯಶಸ್ವಿಯಾಗಲಿ, ಅವರ ಆಸೆ ಈಡೇರಲಿ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಈ ವರದಿ ಹಂಚ್ಕೊಂಡವರು ಪ್ರವೀಣ್ ನಾಯಕ್ ಸುಳ್ಳೆ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಗ್ರಾಮೀಣ ಮತ್ತು ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ಸುಳ್ಳೆ, ದಕ್ಷಿಣ ಕನ್ನಡ ಜಿಲ್ಲೆ.